ನಿನಗೆ ಅವಶ್ಯಕತೆ ಬಿದ್ದಾಗಲೆಲ್ಲ ನನಗೆ ಫೋನ್ ಮಾಡ್ತೀನಿ ಅಂತ ಮಾತು ಕೊಡು. ನಿನಗೆ ನನ್ನ ಅವಶ್ಯಕತೆ ಅತಿಯಾಗಿ ಇರುವಾಗ ನನ್ನಿಂದ ದೂರ ಇರುವುದಿಲ್ಲ ಎಂದು ಮಾತು ಕೊಡು. ನನ್ನನ್ನು ದೂರ ಮಾಡುವುದಿಲ್ಲ ಎಂದು ಮಾತು ಕೊಡು. ಅವನ ಕಣ್ಣು ಒದ್ದೆಯಾಗಿ ಇರುವುದು ಅವಳ ಗಮನಕ್ಕೂ ಬಂತು. ಮಿಥುನ್ ತುಂಬ ಸೀರಿಯಸ್ ಆಗಿ ಕೇಳುತ್ತಿರುವುದು ಎಂದು ಅರಿವಾಯಿತು ಅವಳಿಗೆ. ಅವಳ ಅರಿವಿಗೂ ನಿಲುಕದೆ ಅವನಿಗೆ ಮಾತು ಕೊಡಲು ಸಿದ್ಧಳಾಗಿ ಬಿಟ್ಟಳು. ನಾನು ಮಾತು ಕೊಡ್ತಿದ್ದೀನಿ ಮಿಥುನ್, ನನಗೆ ನಿಮ್ಮ ಅವಶ್ಯಕತೆ ಇರುವಾಗ ನಾನು ನಿಮ್ಮನ್ನು ದೂರ ಮಾಡುವುದಿಲ್ಲ, ಮತ್ತೆ ನಿಮ್ಮನ್ನು ತಡೆಯುವುದೂ ಇಲ್ಲ ಎಂದು ಮಾತು ಕೊಡುತ್ತಿದ್ದೇನೆ. ಈಗ ನಿರಾಳನಾದ ಮಿಥುನ್ ಅವಳ ಕೈ ತನ್ನ ತುಟಿಯತ್ತ ತೆಗೆದುಕೊಂಡು ಹೋದ, ಮುತ್ತು ಕೊಡುವ ಉದ್ದೇಶದಿಂದ. ರಾಶಿ ಅದಕ್ಕೆ ಪ್ರತಿಕ್ರಿಯೆ ನೀಡಲೂ ಇಲ್ಲ, ಕೈ ಹಿಂದೆಳೆದುಕೊಳ್ಳಲೂ ಇಲ್ಲ. ಅವನಿಗೆ ಕೈಗೆ ಮುತ್ತು ಕೊಡಲು ಅವಕಾಶ ಕೊಟ್ಟಳು. ಮೆಹಂದಿ ದಿನ ನಡೆದುದರ ಎದುರು ಇದು ಏನೇನೂ ಅಲ್ಲ ಎನ್ನುವ ಕಾರಣಕ್ಕಾಗಿ. ಅವನ ತುಟಿ ಅವಳ ಬೆರಳುಗಳಿಗೆ ಸೋಕುತ್ತಲೇ ಕಣ್ಮುಚ್ಚಿ ಅನುಭವಿಸಿದಳು. ಅವನ ತುಟಿಯ ಸ್ಪರ್ಶ ಕಳೆದು ಹೋಗುತ್ತಲೇ ಕಣ್ತೆರೆದಳು. ಅವಳನ್ನು ನೋಡಿ ಮಿಥುನ್ ಏನೋ ಹೇಳುವವನಿದ್ದ, ಆದರೆ ಆಗಲೇ ಯಾರೋ ಗಂಟಲು ಸರಿಪಡಿಸಿಕೊಂಡಿದ್ದರು. ಬಾಗಿಲ ಬಳಿಯಲ್ಲಿ ನಿಂತು ಶೀಘ್ರದಲ್ಲೇ ಡೈವರ್ಸ್ ಪಡೆದುಕೊಳ್ಳಲು ಸಿದ್ಧರಾಗಿರುವ ದಂಪತಿಗಳ ರೊಮ್ಯಾನ್ಸನ್ನು ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದರು ಸಂತೋಷ್ ಮತ್ತೆ ಸಹನಾ. ರಾಶಿ ತಟ್ಟನೆ ಮಿಥುನ್ನಿಂದ ದೂರ ಸರಿದು ನಿಂತಳು. ಇದ್ದುದರಲ್ಲೇ ಸುಧಾರಿಸಿಕೊಂಡು, ಸಹನಾ ರಾಶಿ, ನಿಮ್ಮ ತಾಯಿ ಬಾಕ್ಸ್ ಕೇಳಿದ್ರಲ್ಲ, ಅದನ್ನೇ ತೆಗೆದುಕೊಂಡು ಹೋಗೋಣ ಅಂತ ಬಂದೆ, ಸಿಕ್ಕಿದ್ರೆ ಕೊಡ್ತೀರಾ? ಸಂತೋಷ್ ಮಾತ್ರ ದಿಗ್ಭ್ರಮೆಯಿಂದ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಾ ನಿಂತಿದ್ದ. ಅವಳ ಮಾತಿಗೆ ತಲೆ ಆಡಿಸಿದ ರಾಶಿ ಮಿಥುನ್ ಕೈಯಿಂದ ಬಾಕ್ಸ್ ಎತ್ತಿಕೊಂಡು ಸಹನ ಜೊತೆಗೆ ಕೆಳಗೆ ನಡೆದಳು. ಮಿಥುನ್ ಮತ್ತು ಸಂತೋಷ್ ಸಹ ಅವರನ್ನು ಹಿಂಬಾಲಿಸಿದರು. ರಾಶಿ ತಾಯಿಯ ಕೈಗೆ ಬಾಕ್ಸ್ ಕೊಟ್ಟು ತುಸು ದೂರದಲ್ಲಿ ನಿಂತು ಸಮಾರಂಭವನ್ನು ವೀಕ್ಷಿಸತೊಡಗಿದಳು. ಸ್ವಲ್ಪ ಹೊತ್ತಿನ ನಂತರ ಅಕ್ಷರ ತಾಯಿ ಬಂದು ಅಜ್ಜಿ ಮತ್ತು ಶಾರದ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದ್ದು ಮತ್ತವರು ಟೆನ್ಷನ್ ಮಾಡಿಕೊಂಡಿದ್ದನ್ನು ಗಮನಿಸಿದರೆ ತಾಯಿಯ ಬಳಿ ಹೋಗಿ ವಿಷಯ ಏನೆಂದು ಪ್ರಶ್ನಿಸಿದಳು. ರಾಶಿ, ಏನಾದರೂ ಸಮಸ್ಯೆನಾ ಅಮ್ಮ? ಶಾರದಾ ಸ್ವಲ್ಪ ಚಿಂತೆಯಲ್ಲಿಯೇ, ಇಲ್ಲ ರಾಶಿ, ಏನು ತೊಂದರೆ ಇಲ್ಲ ಎಂದವರು ಅಜ್ಜಿಯ ಮುಖ ನೋಡಿದರೆ ಅಜ್ಜಿ ಮತ್ತೆ ಅಕ್ಷರ ಶಶಿಕಲಾ ಅವರ ಮುಖವನ್ನು ನೋಡುತ್ತಿದ್ದರು. ರಾಶಿ, ಏನೋ ಸಮಸ್ಯೆ ಖಂಡಿತ ಇದೆ, ಏನಾಯಿತು? ಯಾರಾದರೂ ಸಮಸ್ಯೆ ಏನು ಅಂತ ಹೇಳ್ತೀರಾ? ಶಶಿಕಲಾ, ರಾಶಿ, ಅದು ನಮ್ಮ ಮನೆಯಲ್ಲಿ ಅರಿಶಿನ ಶಾಸ್ತ್ರದ ರೀತಿ ರಿವಾಜು ಮಾಮೂಲಿಗಿಂತ ಸ್ವಲ್ಪ ಭಿನ್ನ. ಆದರೆ ಅದನ್ನು ನೆರವೇರಿಸಲು ನಿಮ್ಮ ಮನೆಯವರು ಸಿದ್ಧರಿರುವ ಹಾಗೆ ಕಾಣುತ್ತಿಲ್ಲ. ಭಿನ್ನವಾಗಿ ಇದೆಯಾ? ಅಂದರೆ ಮಾಮೂಲಿಯಾಗಿ ನಾವು ಹೇಗೆ ಮಾಡ್ತೀವಿ ಹಾಗೆ ಅಲ್ಲವ? ಸ್ವಲ್ಪ ಬದಲಾವಣೆ ಇದೆ ಅಷ್ಟೆ. ಅಂದರೆ ನಮ್ಮಲ್ಲಿ ಅರಿಶಿನ ಶಾಸ್ತ್ರವನ್ನು ವಧುವರರಿಗೆ ಮಾಡುವ ಮುಂಚೆ ವರನ ವಿವಾಹಿತ ಸಹೋದರಿ ಇದ್ದರೆ ಅವರು ಮತ್ತು ಅವರ ಗಂಡನ ಅರಿಶಿನ ಶಾಸ್ತ್ರ ಮಾಡಬೇಕು. ನಂತರ ಬಾವಿ ವಧುವರರಿಗೆ. ಈಗ ರಾಶಿಗೂ ಸಹ ಅಚ್ಚರಿಯಾಯಿತು. ಒಮ್ಮೆ ಅಮ್ಮ ಮತ್ತು ಅಜ್ಜಿಯ ಮುಖ ನೋಡಿದಳು. ನಾನು ಮಿಥುನ್ ಜೊತೆ ಹೇಗೆ ಕುಳಿತುಕೊಳ್ಳಲಿ ಅರಿಶಿನ ಹಚ್ಚಿಕೊಳ್ಳಲು? ಈ ಮದುವೆ ಕಾರ್ಯ ಶುರುವಾದ ನಂತರದಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಾವಿಬ್ಬರು ಪ್ರತಿ ಶಾಸ್ತ್ರವನ್ನು ಮಾಡುತ್ತಲೇ ಬಂದಿದ್ದೇವೆ. ಕೆಲವೊಂದು ಬಯಸಿ ಮಾಡಿದರೆ ಇನ್ನು ಕೆಲವು ಕೋ ಇನ್ಸಿಡೆಂಟ್ ಆಗಿ ನಡೆದಿದ್ದು. ಮತ್ತೆ ಇವತ್ತು ಸಹ ನಾವಿಬ್ಬರು ಅರಿಶಿನ ಶಾಸ್ತ್ರವನ್ನು ಮಾಡುವ ಪರಿಸ್ಥಿತಿ ಎದುರಾಗಿದೆ. ದೇವರೇ, ನಿಜವಾಗಿಯೂ ನಿನಗೆ ಇದು ಸರಿ ಅನಿಸುತ್ತಾ? ನಿಜವಾಗಿಯೂ ಈಗ ಇದರ ಅವಶ್ಯಕತೆ ಇದೆಯಾ? ಅಜ್ಜಿ, ರಾಶಿ ಮತ್ತು ಮಿಥುನ್ ಇದಕ್ಕೆ ಒಪ್ಪುತ್ತಾರೆ ಎನ್ನುವ ನಂಬಿಕೆ ನನಗಿಲ್ಲ.
ನೋಡು ಶಶಿಕಲಾ, ನಿನಗೂ ಗೊತ್ತು, ಇನ್ನೆರಡು ವಾರದ ನಂತರ ಅವರಿಬ್ಬರು ಡೈವರ್ಸ್ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ. ಶಶಿಕಲಾ, ನನಗೆಲ್ಲ ತಿಳಿದಿದೆ, ಆದರೆ ಅವರಿನ್ನೂ ಡೈವರ್ಸ್ ಪಡೆದಿಲ್ಲ. ಹಾಗಾಗಿ ಅವರಿಬ್ಬರು ಈಗಲೂ ಗಂಡ ಹೆಂಡತಿಯೇ. ಹಾಗಾಗಿ ಇದನ್ನು ನೆರವೇರಿಸಬಹುದು ಅಲ್ವಾ? ನಾನು ಬಲವಂತ ಮಾಡ್ತಿಲ್ಲ. ನೋಡಮ್ಮ ರಾಶಿ, ನಿನಗೆ ಇಷ್ಟವಿದ್ದರೆ ಒಪ್ಪಿಕೋ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ರಾಶಿ ಮನಸ್ಸಿನಲ್ಲಿ, ಹೇಗಿದ್ದರೂ ಮಿಥುನ್ ಈಗಲೂ ನನ್ನ ಗಂಡನೇ. ಇದೊಂದು ಶಾಸ್ತ್ರವನ್ನು ಅವರೊಡನೆ ಮಾಡಿಸಿಕೊಳ್ಳುವುದರಿಂದ ನಾನು ಕಳೆದುಕೊಳ್ಳುವುದು ಏನೂ ಇಲ್ಲ. ಹೀಗೆ ಮಾಡುವುದರಿಂದ ಮನೆಯವರಿಗೆ ಖುಷಿ ಸಿಗುವುದಾದರೆ ಸಿಗಲಿ ಬಿಡು. ಮುಖ್ಯವಾಗಿ ಅಣ್ಣ ಮತ್ತೆ ಅಕ್ಷರ ಅವರಿಗೆ ಸಂತೋಷ ಆಗುತ್ತಲ್ಲ ಎಂದು ಯೋಚಿಸಿ ಶಶಿಕಲವರತ್ತ ತಿರುಗಿ, ಆಂಟಿ, ನನಗೆ ಒಪ್ಪಿಗೆ ಇದೆ. ಮಿಥುನ್ ಅವರು ಒಪ್ಪಿಗೆ ಸೂಚಿಸಿದರೆ ನೀವು ಮುಂದುವರಿಯಿರಿ. ಅವಳು ಹಾಗೆ ಹೇಳುತ್ತಲೇ ಖುಷಿಯಿಂದ ಮಿಥುನ್ ಬಳಿಗೆ ಹೋದರು ಅಜ್ಜಿ. ಮಿಥುನ್ ಅಂತೂ ರಾಶಿಯ ಜೊತೆಯಲ್ಲಿ ಅರಿಶಿನ ಹಚ್ಚಿಕೊಳ್ಳುವ ಅವಕಾಶ ಸಿಗುತ್ತದೆ ಅಂದರೆ ಬಿಟ್ಟು ಬಿಡುವ ಚಾನ್ಸ್ ಇದೆಯಾ? ಖಂಡಿತ ಇಲ್ಲ. ತಟ್ಟನೆ ತನ್ನ ಒಪ್ಪಿಗೆ ಸೂಚಿಸಿದ. ರಾಶಿ ಮತ್ತು ಮಿಥುನ್ನನ್ನು ಎದುರು ಬದುರು ಕೂರಿಸಿ ನಡುವಿನಲ್ಲಿ ಪರದೆ ಹೇಳಿ ಬಿಡಲಾಗಿತ್ತು. ಆದರೆ ಪಾರದರ್ಶಕವಾದ ಪರದೆಯ ದೆಸೆಯಿಂದ ಸ್ಪಷ್ಟವಾಗಿ ಅಲ್ಲದೆ ಹೋದರೂ ಎದುರಿದ್ದವರು ಕಾಣಿಸುತ್ತಿದ್ದರು. 2 ವರ್ಷಗಳ ಹಿಂದೆ ಇದನ್ನೆಲ್ಲ ಮಾಡಿದಾಗ ಸಪರೇಟ್ ಆಗಿ ಅವರವರ ಮನೆಗಳಲ್ಲಿ ಮಾಡಿದರು. ಆದರೆ ಈಗ ರಾಶಿ ನಾಚಿಕೊಳ್ಳುತ್ತಿದ್ದಾಳೆ ಎನ್ನುವುದು ಅವನಿಗೂ ಅರಿವಾಗುತ್ತಿದೆ. ಇಬ್ಬರ ಜೊತೆಯಾಗಿ ಮತ್ತೊಮ್ಮೆ ಅರಿಶಿನ ಶಾಸ್ತ್ರವನ್ನು ಮಾಡಿಸಿಕೊಳ್ಳುತ್ತಿದ್ದಾರೆ. ಆದರೆ ಇಂದಿನ ಸಲದಂತಹಲ್ಲ, ಈ ಸಲ ಇಬ್ಬರ ನಡುವೆ ಪ್ರೀತಿ ಇತ್ತು. ಅಜ್ಜಿ ಬಂದು ಅವನ ಹಣೆಗೆ ತಿಲಕ ಇಟ್ಟರು. ಮಿಥುನ್ ಅಂತೂ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡ್ತಿದ್ದ. ಅವನಿಗೆ ಗೊತ್ತಿತ್ತಲ್ಲ ಹೆಂಡತಿಯ ಪೂರ್ತಿ ಗಮನ ತನ್ನ ಮೇಲೆ ಇದೆ ಎಂದು. ರಾಶಿ ಸಹ ಅವನನ್ನು ಎವೆ ಹಿಕ್ಕದೆ ದಿಟ್ಟಿಸುತ್ತಿದ್ದಳು. ಪೂರ್ತಿ ಮುಖ ಅರಿಶಿಣದಲ್ಲಿ ಮುಚ್ಚಿ ಹೋದಾಗ ನಗು ಬಂತು ಅವಳಿಗೆ. ತನ್ನ ಕಾರಣದಿಂದ ಅವಳು ನೋಡುತ್ತಿರುವುದನ್ನು ನೋಡಿ ಅವನಿಗೂ ಖುಷಿಯಾಯಿತು. ಕೊನೆಗೂ ತನ್ನಿಂದ ಅವಳ ಮುಖದಲ್ಲಿ ನಗು ಮೂಡಬೇಕು ಎಂದುಕೊಂಡಿದ್ದ ಅವನ ಆಸೆ ನೆರವೇರಿತು. ತಕ್ಷಣ ಜಾಗೃತಳಾದ ರಾಶಿ ತಲೆ ಬಗ್ಗಿಸಿ ಸುಮ್ಮನೆ ಕುಳಿತಳು. ಅವಳಿಗೂ ಸಹ ಅರಿಶಿಣ ಹಚ್ಚಿದರು. ಅದೇಕೋ ಮದುವೆಯ ಹೆಣ್ಣು ಮತ್ತೆ ಗಂಡಿಗಿಂತ ತಾವೇ ಮದುಮಕ್ಕಳ ಹಾಗೆ ಕಾಣಿಸುತ್ತಾ ಇದ್ದೇವೆ ಎಂದು ಯೋಚಿಸಿದ ರಾಶಿಯ ಮುಖ ನಾಚಿಕೆಯಿಂದ ಕೆಂಪಾಯಿತು. ಆದಿ ಮತ್ತೆ ಅಕ್ಷರ ತುಸು ದೂರದಲ್ಲಿ ನಿಂತು ಮಾತನಾಡುತ್ತಿದ್ದರು. Aadi, thank you so much Akshara, ನಿನ್ನಿಂದ ಮಾತ್ರ ಇದೆಲ್ಲ ಸಾಧ್ಯವಾಗಿದ್ದು. ನೀನು ಉಪಾಯ ಮಾಡಿ ಅತ್ತೆಯ ಬಳಿ ಮಾತನಾಡಿದೆ. ಇವರು ಇದಕ್ಕೆ ಒಪ್ಪಿದ್ದು ಒಳ್ಳೆಯದೇ ಆಯಿತು. ಅಕ್ಷರ, ಮಿಥುನ್ ಮತ್ತು ರಾಶಿ ಖುಷಿಗಾಗಿ ನಾನು ಏನು ಬೇಕಾದರೂ ಮಾಡಲು ತಯಾರಿದ್ದೇನೆ. ಅವರಿಬ್ಬರ ಮುಖದಲ್ಲಿ ಇರುವ ಖುಷಿ ಮತ್ತು ಸಂಭ್ರಮ ನೋಡು. ಅವರಿಬ್ಬರು ನಿಜವಾಗಿಯೂ ಖುಷಿಯಾಗಿದ್ದಾರೆ. ಆದಿ, ಹೌದು, ಆದರೂ ಅವರಿಬ್ಬರನ್ನು ಜೊತೆಗೆ ತಳ್ಳಲು ಯಾರಾದರೂ ಒಬ್ಬರು ಬೇಕು. ಪರದೆ ಹಿಡಿದು ನಿಂತಿರುವ ಸಂತೋಷ್ ಬಳಿಯಲ್ಲಿ ಪರದೆಯನ್ನು ಬಿಡುವಂತೆ ಸೂಚಿಸಿದ ಮಿಥುನ್ಗೆ ರಾಶಿಯನ್ನು ನೇರವಾಗಿ ನೋಡುವ ಉದ್ದೇಶವಿತ್ತು. ಸಂತೋಷ್ ಅದಕ್ಕೆ ಒಪ್ಪದೇ, ಇಲ್ಲ ಅಣ್ಣ, ಇದು ಸಂಪ್ರದಾಯ, ಅಜ್ಜಿ ನೋಡಿದರೆ ಬೈತಾರೆ ಅಷ್ಟೆ. ಮಿಥುನ್, ನೋಡು ಸಂತೋಷ್, ಸುಮ್ಮನೆ ನಾನು ಹೇಳಿದ ಹಾಗೆ ಕೇಳು, ಇಲ್ಲದಿದ್ದರೆ ನಾನೇನು ಮಾಡುತ್ತೇನೆ ಎಂದು ನಿನಗೂ ತಿಳಿದಿದೆ ಅಲ್ವಾ? ರಾಶಿ ಇಬ್ಬರ ಮಾತುಗಳನ್ನು ತಾನು ಕೇಳಿಸಿಕೊಳ್ಳುತ್ತಿಲ್ಲ ಎನ್ನುವಂತೆ ನಟಿಸುತ್ತಿದ್ದರೂ ಸಹ ಅವಳ ಕಿವಿಯೆಲ್ಲ ಇವರ ಮಾತಿನಲ್ಲೇ ಇತ್ತು.
ಕೊನೆಗೂ ಅಣ್ಣನ ಮಾತಿಗೆ ತಲೆಬಾಗಿದ ಸಂತೋಷ್, ಸರಿ ಅಣ್ಣ, ಆದರೆ ಒಂದೆರಡು ನಿಮಿಷ ಅಷ್ಟೆ ಎನ್ನುತ್ತಾ ಪರದೆ ಕೈಬಿಟ್ಟ. ಮಿಥುನ್ ನಗುತ್ತಾ ಸಂತೋಷ್ಗೆ ಕಣ್ಣು ಹೊಡೆದ. ಈಗಂತೂ ರಾಶಿ ಮತ್ತು ಮಿಥುನ್ ಯಾವುದೇ ತಡೆಗೋಡೆ ಇಲ್ಲದೆ ಒಬ್ಬರ ಮುಖವನ್ನು ಒಬ್ಬರು ಸರಿಯಾಗಿ ನೋಡಬಹುದು. ಬಿಳಿ ಸೀರೆಯಲ್ಲಿ ಕುಳಿತಿರುವ ರಾಶಿ ಸೌಂದರ್ಯವನ್ನು ಕಣ್ತುಂಬಿಸಿಕೊಂಡ ಮಿಥುನ್ ರಾಶಿಯನ್ನೇ ಕಡಿಮೆ ಇರಲಿಲ್ಲ. ಸಾಂಪ್ರದಾಯಿಕ ಉಡುಗೆಯಲ್ಲಿ ಎಂದಿಗಿಂತ ತುಸು ಹೆಚ್ಚೆ ಸುಂದರವಾಗಿ ಕಾಣಿಸುತ್ತಿದ್ದ ಕಣ್ಣು ಮಿಟುಕಿಸದೆ ನೋಡುತ್ತಾ ಕುಳಿತಳು. ಪರದೆ ಇಲ್ಲದಿರುವುದನ್ನು ಗಮನಿಸಿದ ರಾಶಿಯ ಅಜ್ಜಿ ಸಂತೋಷ್ ಬಳಿ ಸರಿಯಾಗಿ ಪರದೆ ಹಿಡಿದು ಎಂದು ಕೂಗಿದಾಗಲೇ ಸಂತೋಷ್ ತಡಬಡಿಸಿ ಪರದೆ ಕೈಗೆತ್ತಿಕೊಂಡಿದ್ದು. ಇಬ್ಬರಿಗೂ ಅರಿಶಿಣವನ್ನು ಮೈಯೆಲ್ಲ ಹಚ್ಚಿ ಅರಿಶಿಣ ಶಾಸ್ತ್ರವನ್ನು ಪೂರ್ಣಗೊಳಿಸಲಾಯಿತು. ಅಲ್ಲಿಗೆ ಮದುವೆಯ ಮುಂಚಿನ ಎಲ್ಲ ಶಾಸ್ತ್ರಗಳು ಚಾಚು ತಪ್ಪದೆ ಪಾಲಿಸಿದ್ದಾರೆ ಶೀಘ್ರದಲ್ಲೇ ಡೈವರ್ಸ್ ಪಡೆದುಕೊಳ್ಳಲಿರುವ ದಂಪತಿಗಳು. ರಾಶಿ ಮತ್ತು ಮಿಥುನ್ ಎದ್ದ ನಂತರ ಹಾದಿ ಹಾಗೆ ಅಕ್ಷರ ಅಲ್ಲಿ ಕುಳಿತುಕೊಂಡರು. ಮನೆಯವರೆಲ್ಲರ ಗಮನ ಈಗ ಸಂಪೂರ್ಣವಾಗಿ ಹೊಸ ಜೋಡಿಗಳತ್ತ ತಿರುಗಿತು. ಯಾರ ಗಮನವೂ ತಮ್ಮ ಮೇಲಿಲ್ಲ ಎಂದು ಖಚಿತಪಡಿಸಿಕೊಂಡ ಮಿಥುನ್ ರಾಶಿಯ ಕೈ ಹಿಡಿದುಕೊಂಡು ಅವಳ ರೂಮಿನತ್ತ ಹೆಜ್ಜೆ ಹಾಕಿದ. ಮಿಥುನ್, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಿ? ಶ್, ಸುಮ್ಮನೆ ಬಾ ಎನ್ನುತ್ತಾ ಅವಳನ್ನು ಅವಳದೇ ರೂಮಿನೊಳಗೆ ಕರೆದೊಯ್ದು ಬಾಗಿಲು ಮುಚ್ಚಿ ಚಿಲಕ ಜಡಿದ ಮಿಥುನ್. ಮಿಥುನ್, ಏನಿದು? ನೀವ್ಯಾಕೆ ಇಲ್ಲಿಗೆ ಬಂದಿದ್ದು? ಏನಿದು ರಾಶಿ, ಎಲ್ಲ ಪ್ರಶ್ನೆಗಳಿಗೂ ನಾನೇ ಉತ್ತರ ಕೊಡಬೇಕಾ? ನೀನೇ ಸ್ವತಃ ಉತ್ತರ ಕಂಡುಕೊಳ್ಳಬಹುದು ಅಲ್ವಾ? ಏನಂದ್ರಿ? ನೀವು ಸ್ವತಃ ನಾನೇ ಉತ್ತರ ಕಂಡುಕೊಳ್ಳಬೇಕೆ? ಕಳೆದ 3 ವರ್ಷಗಳಿಂದ ಅದನ್ನೇ ತಾನೇ ನಾನು ಮಾಡುತ್ತಾ ಬಂದಿರುವುದು. ಆದರೆ ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಅವಳ ಮಾತು ಕೇಳಿ ಬೇಸರವಾಯಿತು ಅವನಿಗೆ. ಅವಳಿಗೆ ನೋವಾಗುತ್ತಿದೆ ಎಂದು ಅರ್ಥ ಮಾಡಿಕೊಂಡ ಮಿಥುನ್ ಸಮಾಧಾನ ಮಾಡಲು ಅವಳತ್ತ ಹೆಜ್ಜೆ ಇಟ್ಟ. ಅವನು ಸನಿಹಕ್ಕೆ ಬರುತ್ತಲೇ ತನ್ನ ಕಣ್ಣೀರು ಮಿಥುನ್ಗೆ ಕಾಣಿಸಬಾರದು ಎಂದುಕೊಳ್ಳುತ್ತಾ ಅವನಿಗೆ ಬೆನ್ನು ಹಾಕಿ ನಿಂತಳು ರಾಶಿ. ನವೀನ ಮಾದರಿಯ ರವಿಕೆ ತೊಟ್ಟಿದ್ದಳು ರಾಶಿ. ಕೇವಲ ಒಂದೇ ಒಂದು ದಾರದಂತಹ ರಚನೆ ಮಾತ್ರ ರವಿಕೆಯನ್ನು ಬಂಧಿಸಿ ಇಟ್ಟಿದ್ದರೆ ಪೂರ್ತಿ ಬೆನ್ನು ಬೆತ್ತಲಾಗಿತ್ತು. ಅವಳು ಬೆನ್ನು ಹಾಕಿ ನಿಂತಾಗ ಅವಳ ಬೆನ್ನು ಪೂರ್ತಿ ಅವನ ಕಣ್ಣೆದುರು ಇತ್ತು. ಮಿಥುನ್ ನೋಟ ಕಣ್ಣೆದುರು ಕಾಣಿಸುತ್ತಿದ್ದ ಅವಳ ಬೆನ್ನ ಮೇಲೆಯೇ. ಅಯ್ಯೋ, ಇವಳ್ಯಾಕೆ ಇಷ್ಟು ಪುಟ್ಟ ರವಿಕೆ ತೊಟ್ಟು ನನ್ನೆದುರು ಎಕ್ಸ್ಪೋಸ್ ಮಾಡುತ್ತಿದ್ದಾಳೆ? ನನ್ನನ್ನು ಅವಳತ್ತ ಆಕರ್ಷಿಸಲೆಂದೇ? ಆದರೆ ಅದರ ಅವಶ್ಯಕತೆ ಖಂಡಿತ ಹೀಗಿಲ್ಲ. ನಾನು ಅವಳತ್ತ ಆಕರ್ಷಿತವಾಗಿ ಅದ್ಯಾವ ಕಾಲವಾಯಿತು. ಈಗಂತೂ ಫುಲ್ ಪ್ರೀತಿಯಲ್ಲಿ ಬಿದ್ದಿದ್ದೀನಿ. ಅವತ್ತು ರಾತ್ರಿ ಅವಳ ಕಾರು ಹಾಳಾಗಿ ಹೋಗಿ ದಾರಿಯಲ್ಲಿ ನಿಂತಿದ್ದಳಲ್ಲ, ಅವತ್ತೇ ಅವಳಿಗೆ ಲಿಫ್ಟ್ ಕೊಡಲು ಹೋಗಿದ್ದೆ. ಅವಳ ಮನಸ್ಸಿನಲ್ಲಿ ಇರುವ ನೋವು ಸಂಕಟಗಳನ್ನೆಲ್ಲ ಹಂಚಿಕೊಂಡಳಲ್ಲ, ಅವತ್ತೇ ನನಗೆ ನಾನು ಅವಳಿಗೆ ಮಾಡಿದ ಅನ್ಯಾಯದ ಕುರಿತು ಅರಿವಾಗಿದ್ದು. ಬುದ್ಧಿ ತಿಳಿದ ನಂತರ ಅದೇ ಮೊದಲನೇ ಸಲ ಕಣ್ಣೀರು ಹಾಕಿದ್ದು ನಾನು. ಪ್ರಜ್ಞೆ ಕಳೆದುಕೊಂಡ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ಅಲ್ಲೇ ನಿಂತಿರುವಾಗ ತೀರ್ಮಾನಿಸಿದ್ದೆ, ಅವಳ ಸಲುವಾಗಿ ಅವಳು ಸಂತೋಷವಾಗಿರಲು ಯಾವ ತ್ಯಾಗಕ್ಕೂ ನಾನು ಸಿದ್ಧನೆಂದು ಅವತ್ತೇ ತೀರ್ಮಾನಿಸಿದ್ದೆ. ಅವಳಿಗೆ ಡೈವರ್ಸ್ ಕೊಟ್ಟು ಈ ಮದುವೆ ಎನ್ನುವ ಬಂಧನದಿಂದ ಅವಳನ್ನು ಸ್ವತಂತ್ರಗೊಳಿಸಬೇಕು ಎಂದು. ಮತ್ತೆ ಅದೇ ಕ್ಷಣದಲ್ಲಿ ಡೈವರ್ಸ್ ಕೊಡಬೇಕು ಎಂದುಕೊಂಡಿದ್ದ ಹೆಂಡತಿಯ ಮೇಲೆ ನನಗೆ ಪ್ರೀತಿ ಹುಟ್ಟಿದ್ದು. ಬೆನ್ನು ಹಾಕಿ ನಿಂತಿರುವ ರಾಶಿಗೆ ಅವನ ಮನದ ತಳಮಳದ ಅರಿವಿಲ್ಲ. ಅವಳನ್ನು ಸ್ಪರ್ಶಿಸುವ ಆಸೆಯನ್ನು ನಿಯಂತ್ರಿಸಲು ಆಗಲಿಲ್ಲ ಅವನಿಗೆ. ನೀನು ನನಗೆ ಶಾಶ್ವತವಾಗಿ ಬೇಕು ಎಂದು ಕೂಗಿ ಹೇಳೋಣ ಅನಿಸುತ್ತಿತ್ತು ಅವನಿಗೆ. ಅವಳ ಬಳಿ ತನ್ನನ್ನು ತೊರೆದು ಹೋಗದಂತೆ ಪರಿಪರಿಯಾಗಿ ಬೇಡಿಕೊಳ್ಳಬೇಕು. ಹೇಗಾದರೂ ಸರಿ ಅವಳ ತೀರ್ಮಾನವನ್ನು ಬದಲಾಯಿಸಲು ಹೇಳಬೇಕು ಎಂದುಕೊಂಡ ಮಿಥುನ್ ನಿಧಾನವಾಗಿ ಅವಳ ಬೆನ್ನಿನ ತುಂಬೆಲ್ಲ ಕೈಯಾಡಿಸಿದ. ಅವನ ಸ್ಪರ್ಶಕ್ಕೆ ಒಮ್ಮೆ ಬೆಚ್ಚಿದಳು ರಾಶಿ. ಇಷ್ಟೊತ್ತು ಕಣ್ಣೀರು ಹಾಕುತ್ತಿದ್ದ ಹುಡುಗಿ ಈಗ ನವಿರಾಗಿ ಕಂಪಿಸುತ್ತಾ ಕಣ್ಮುಚ್ಚಿ ಅವನ ಸ್ಪರ್ಶದಿಂದ ಉಂಟಾಗುತ್ತಿದ್ದ ಅನುಭೂತಿಯನ್ನು ಅನುಭವಿಸುತ್ತಿದ್ದಳು. ಇದೇ ಮೊದಲ ಸಲ ಅಲ್ಲ ಅವನು ಅವಳನ್ನು ಸ್ಪರ್ಶಿಸುತ್ತಿರುವುದು. ಹಿಂದೆ ಮದರಂಗಿಯ ರಾತ್ರಿಯೆಂದು ಸಹ ಮುತ್ತಿಟ್ಟಿದ್ದ. ಆದರೆ ಇವತ್ತು ಮಾತ್ರ ಅದೇಕೋ ವಿಭಿನ್ನ ಅನಿಸಿತು ಅವಳಿಗೆ. ಬಹುಶಃ ಮದುವೆಯ ಮುಂಚಿನ ಎಲ್ಲ ಶಾಸ್ತ್ರಗಳನ್ನು ಪೂರೈಸಿದ್ದಕ್ಕೋ ಏನೋ ಇರಬಹುದು. ಮಿಥುನ್ ರಾಶಿಯನ್ನು ನಿಧಾನವಾಗಿ ತನ್ನತ್ತ ತಿರುಗಿಸಿಕೊಂಡ. ಕಣ್ಮುಚ್ಚಿ ನಿಂತಿದ್ದ ರಾಶಿ ಅವನತ್ತ ತಿರುಗಿದಾಗಲೂ ಸಹ ಕಣ್ತೆರೆಯಲಿಲ್ಲ. ಅವಳ ಉಸಿರಾಟ ಏರುಪೇರಾಗಿತ್ತು. ಅವನು ಅವಳ ಮುಖದತ್ತ ಬಾಗಿದಾಗ ಯಾಂತ್ರಿಕವಾಗಿ ಅವಳ ತುಟಿ ತೆರೆಯಿತು. ಅವನು ಮುತ್ತು ಕೊಡಬಹುದು ಎನ್ನುವ ನಿರೀಕ್ಷೆಯಲ್ಲಿದ್ದ ಅವಳ ಊಹೆಯನ್ನು ಸುಳ್ಳು ಮಾಡುವಂತೆ ಅವಳ ಬಲಗೆನ್ನೆಗೆ ತನ್ನ ಕೆನ್ನೆ ಉಜ್ಜಿದ ಮಿಥುನ್ ಇನ್ನೊಂದು ಕೆನ್ನೆಗೂ ಅದೇ ರೀತಿ ಮಾಡಿ ತನ್ನ ಮುಖದಲ್ಲಿದ್ದ ಅರಿಶಿಣವನ್ನು ಅವಳ ಕೆನ್ನೆಗೂ ವರ್ಗಾಯಿಸಿದ ಮಿಥುನ್. ಅದು ಮದುವೆಯಾಗುವ ವರವಧುವಿಗೆ ಅವನ ಮುಖದಲ್ಲಿದ್ದ ಅರಿಶಿಣವನ್ನು ಹಸ್ತಾಂತರಿಸಿದರೆ ಇಬ್ಬರ ನಡುವಿನ ಪ್ರೀತಿ ಇನ್ನೂ ಹೆಚ್ಚಾಗುತ್ತದೆ ಅಂತ ಎಲ್ಲೋ ಕೇಳಿದ. ಅಚ್ಚರಿಯಿಂದ ಕಣ್ಣು ಬಿಟ್ಟ ರಾಶಿ ಅವನನ್ನೇ ನೋಡುತ್ತಾ ನಿಂತಳು. ಸ್ವಲ್ಪ ಹೊತ್ತು ಇಬ್ಬರು ಮೌನವಾಗಿ ಮುಖ ಮುಖ ನೋಡುತ್ತಾ ನಿಂತಿದ್ದರು. ಇನ್ನು ತನ್ನಿಂದ ನಿಯಂತ್ರಿಸಿಕೊಳ್ಳಲಾಗದು ಎಂದು ಹೇಳಿ ಬಾಗಿ ಅವಳ ತುಟಿಯನ್ನು ತನ್ನ ವಶಕ್ಕೆ ತೆಗೆದುಕೊಂಡ ಮಿಥುನ್. ಅವನ ಭುಜವನ್ನು ಒತ್ತಿ ಹಿಡಿದ ರಾಶಿ ಕಣ್ಣು ಮುಚ್ಚಿಕೊಂಡರೆ ಅವನಿಗೆ ಮುತ್ತು ಸಂಪೂರ್ಣಗೊಳಿಸಲು ಸಹಕಾರ ನೀಡಿದಳು. ರಾಶಿ ಪರವಶವಾಗಿ ಏನು ಮಾಡುತ್ತಿದ್ದೇನೆ ಎನ್ನುವುದರ ಕುರಿತು ಯೋಚಿಸಲು ಹೋಗದೆ ಅವನಿಗೆ ಪೂರ್ತಿಯಾಗಿ ಸಹಕರಿಸುತ್ತಿದ್ದಳು. ಹೆಗಲ ಮೇಲಿದ್ದ ಅವಳ ಕೈ ಈಗ ಅವನ ಕುತ್ತಿಗೆಯ ಸುತ್ತ ಹೋಯಿತು. ನಿಧಾನವಾಗಿ ಶುರು ಆಗಿದ್ದ ಮುತ್ತು ಕ್ಷಣ ಕಳೆದಂತೆ ಗಾಢವಾಗುತ್ತಾ ಹೋಯಿತು. ರಾಶಿ ಅವನ ಶರ್ಟ್ ಒಳಗೆ ಕೈ ಹಾಕಿ ಅವನ ಎದೆಯನ್ನು ಸವರತೊಡಗಿದಳು. ಮಿಥುನ್ ಕೈ ಸಹ ಎಗ್ಗಿಲ್ಲದೆ ಅವಳ ದೇಹದ ಮೇಲೆ ಓಡಾಡತೊಡಗಿತು. ಡೈವರ್ಸ್ ಪಡೆದುಕೊಳ್ಳಲು ಸಿದ್ಧರಾಗಿರುವ ಜೋಡಿಯ ನಡುವೆ ಇಷ್ಟು ರೊಮ್ಯಾನ್ಸ್ ಇದ್ದರೆ ಡೈವರ್ಸ್ ಪಡೆಯುವುದು ಕನಸೇ ಸರಿ. ಎಲ್ಲ ಕಡೆ ಬೆಂಕಿ ಹಚ್ಚಿದ ಹಾಗೆ ಇಬ್ಬರ ದೇಹವು ಬಿಸಿ ಹೇರತೊಡಗಿತು. ಉಸಿರಾಟದ ಕೊರತೆ ಆದಾಗ ದೂರ ಸರಿದು ಉಸಿರೆಳೆದುಕೊಂಡು ಮತ್ತೊಮ್ಮೆ ಮುತ್ತಿನ ಮತ್ತಿಗೆ ಒಳಗಾದರು. ಅವರ ಮುತ್ತಿನ ಆಟಕ್ಕೆ ಭಂಗ ತರುವಂತೆ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಇಬ್ಬರು ಬೆಚ್ಚಿ ದೂರ ಸರಿದರು. ಇಬ್ಬರು ಉಸಿರಾಟದ ಏರಿಳಿತವನ್ನು ನಾರ್ಮಲ್ ಮಾಡಲು ಯತ್ನಿಸುತ್ತಾ ಬಟ್ಟೆಯನ್ನು ಸರಿಪಡಿಸಿಕೊಂಡರು. ಮಿಥುನ್ ಕುರ್ತಾ ಅಂತೂ ರಾಶಿಯ ಕೈಯಲ್ಲಿ ನಲುಗಿ ಸುಕ್ಕು ಸುಕ್ಕಾಗಿತ್ತು.
ಬಾಗಿಲು ತೆರೆದ ರಾಶಿಯ ಎದುರಿನಲ್ಲಿ ಅರಿಶಿಣದ ಮುಖ ಹೊತ್ತು ನಿಂತಿದ್ದ ಆದಿ. ಅಚ್ಚರಿಯಿಂದ ತಂಗಿಯನ್ನು ನೋಡಿದ ಆದಿ, ಅದರಲ್ಲೂ ಕೆಂಪಾದ ಅವಳ ಮುಖ ಮತ್ತೆ ಊದಿಕೊಂಡಿರುವ ಅವಳ ತುಟಿ, ಒಳಗೆ ಇರುವ ಮಿಥುನನ್ನು ನೋಡಿ ಅವನಿಗೆ ಇನ್ನಷ್ಟು ಅಚ್ಚರಿಯಾದರೆ ಮಿಥುನ್ ಮುಖಭಾವ ಸಹ ರಾಶಿಯ ಮುಖವನ್ನೇ ಹೋಲುತ್ತಿತ್ತು. ತಕ್ಷಣ ಅರಿವಾಗಿತ್ತು ಆದಿಗೆ ತಾನು ಅವರಿಬ್ಬರಿಗೆ ಡಿಸ್ಟರ್ಬ್ ಮಾಡಿದ್ದೇನೆ ಎಂದು. ಆದರೆ ಅದು ಅವನಿಗೆ ಅನಿವಾರ್ಯ ಆಗಿತ್ತು. ಕೆಳಗಡೆ ಸತೀಶ್ ಅವರಿಬ್ಬರ ಸಲುವಾಗಿ ಆದಿ ಬಳಿ ಪ್ರಶ್ನಿಸಿದ. ಇಬ್ಬರಿಗೂ ಗೊತ್ತಿರಲಿಲ್ಲ ರಾಶಿ ಮತ್ತು ಮಿಥುನ್ ಒಂದೇ ರೂಮಿನಲ್ಲಿ ಬ್ಯುಸಿ ಇದ್ದಾರೆ ಎಂದು. ಆದಿ, ಸತೀಶ್ ನಿಮಗಾಗಿ ಕೆಳಗಡೆ ಕಾಯುತ್ತಿದ್ದಾರೆ, ಅಂದರೆ ನಿಮ್ಮದು ಮುಗಿದಿದ್ದರೆ ಕೆಳಗಡೆ ಬನ್ನಿ. ತಲೆಯಾಡಿಸಿದ ಮಿಥುನ್ ರಾಶಿಯನ್ನು ದಾಟಿ ಅವಳತ್ತ ಒಮ್ಮೆ ಕೂಡ ನೋಡದೆ ಹೊರಟು ಹೋಗಿದ್ದ. ರಾಶಿ ಸಹ ಅವನತ್ತ ನೋಡಲು ಹೋಗಲಿಲ್ಲ. ತಲೆ ತಗ್ಗಿಸಿ ನಿಂತಿದ್ದವಳು ಅವನು ಹೋದ ನಂತರ ತಲೆ ಎತ್ತಿ ಆದಿಯತ್ತ ನೋಡಿದಳು. Are you okay ರಾಶಿ, ಎಲ್ಲ ಸರಿ ಇದೆ ಅಲ್ವಾ? ಇಲ್ಲ, ಏನೇನು ಸರಿ ಇಲ್ಲ ಎಂದು ಹೇಳಿ ರೂಮಿನಿಂದ ಹೊರ ಹೋದರೆ ಆದಿ ಗೊಂದಲದಿಂದ ಅಲ್ಲೇ ನಿಂತಿದ್ದ. ಅವಳು ಕೆಳಗಡೆ ಬಂದಾಗ ಮಿಥುನ್ ಮತ್ತು ಸತೀಶ್ ಮಾತನಾಡುತ್ತಾ ನಿಂತಿದ್ದರು. ಅವರನ್ನು ನಿರ್ಲಕ್ಷಿಸಿ ಅಕ್ಷರ ಬಳಿ ಹೋಗಿ ಅವಳನ್ನು ಸ್ನಾನ ಮಾಡಲು ಕರೆದುಕೊಂಡು ಹೋದಳು. ಅವಳಿಗೆ ಗೊತ್ತಿದೆ ಇವತ್ತು ರೂಮಿನ ಒಳಗಡೆ ಅವರಿಬ್ಬರ ನಡುವೆ ನಡೆದುದನ್ನು ಮರೆಯಲು ಎಂದಿಗೂ ಸಾಧ್ಯವಿಲ್ಲ. ನಾನೇ ಬದಲಾಗಿ ಅವರಿಗೆ ಮುತ್ತು ಕೊಟ್ಟೆ, ಮತ್ತೆ ಮತ್ತೆ ಮುತ್ತು ಕೊಡುವ ಬಯಕೆ ಪಟ್ಟಿದೆ ಎನ್ನುವುದನ್ನು ನಂಬಲು ಈಗಲೂ ನನ್ನಿಂದ ಸಾಧ್ಯವಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಡೈವರ್ಸ್ ಪಡೆಯಲು ಬಯಸುತ್ತಿರುವ ನಮ್ಮಿಬ್ಬರ ನಡುವೆ ಇರುವ ಆಕರ್ಷಣೆ ದಿನ ಕಳೆದಂತೆ ತೀವ್ರವಾಗುತ್ತಿದೆ. ಮಿಥುನ್ ಜೊತೆ ಒಂಟಿಯಾಗಿ ಇರಲು ಸಹ ಭಯವೆನಿಸುತ್ತದೆ ನನಗೆ. ಒಂದೊಮ್ಮೆ ಅವರೊಡನೆ ಏಕಾಂತದಲ್ಲಿ ಇದ್ದರೆ ನಾನೇ ಮೊದಲಾಗಿ ಏನಾದರೂ ಮಾಡಬಹುದು. ಆಮೇಲೆ ಡೈವರ್ಸ್ ಪ್ರಕ್ರಿಯೆ ನಿಲ್ಲಿಸುವ ಮನಸ್ಸು ಮಾಡಿದರೂ ಮಾಡಬಹುದು. ಆದರೆ ಈಗಲೇ ಡೈವರ್ಸ್ ಪ್ರಕ್ರಿಯೆ ನಿಲ್ಲಿಸುವ ಮನಸ್ಸಿಲ್ಲ ನನಗೆ. ಮಿಥುನ್ ಮುಖ್ಯವಾದ ಕೆಲಸದ ಕಾರಣದಿಂದ ಸತೀಶ್ ಜೊತೆಗೆ ಗೆಸ್ಟ್ ಹೌಸ್ಗೆ ಹಿಂತಿರುಗಿ ಹೋಗಿದ್ದ. ಅಕ್ಷರ ಸಹ ತಂದೆ ತಾಯಿಯೊಂದಿಗೆ ಮಿಥುನ್ ಮನೆಯವರ ಜೊತೆ ಅವರ ಮನೆಗೆ ಹೋಗಿ ಆಗಿತ್ತು. ಇನ್ನು ಕೊನೆಯಲ್ಲಿ ಉಳಿದಿದ್ದು ರಾಶಿ ಮತ್ತು ಅವಳ ಮನೆಯವರು ಅಷ್ಟೆ. ರಾಶಿ ಹಾಲಿನಲ್ಲಿ ಕುಳಿತು ತಂದೆಯ ಜೊತೆ ಮಾತನಾಡುತ್ತಾ ಇರುವಾಗಲೇ ಸ್ನಾನ ಮುಗಿಸಿ ಅಲ್ಲಿಗೆ ಬಂದಿದ್ದ ಆದಿ. ಆದಿ, ರಾಶಿ ನಿನ್ನ ಜೊತೆ ಮಾತನಾಡಬೇಕಿತ್ತು. ರಾಶಿ, ಹೇಳು ಅಣ್ಣ, ಏನು ವಿಷಯ? ಆದಿ, ಮೇಲೆ ಹೋಗಿ ಮಾತನಾಡೋಣ, ನಿನಗೆ ಅಭ್ಯಂತರವಿರದಿದ್ದರೆ. ಏನೋ ಪರ್ಸನಲ್ ವಿಚಾರವೇ ಇರಬೇಕು ಎಂದು ಯೋಚಿಸಿ ತಂದೆಯ ಬಳಿ ಕ್ಷಮೆ ಕೇಳಿ ಅಣ್ಣನ ಜೊತೆ ಮೇಲೆ ಹೋದಳು. ರಾಶಿ, ಇವತ್ತು ರಾತ್ರಿ ಬ್ಯಾಚುಲರ್ ಪಾರ್ಟಿ ಇದೆ, ನಿನಗೆ ಗೊತ್ತಿತ್ತಾ?
ಏನು ಬ್ಯಾಚುಲರ್ ಪಾರ್ಟಿ? ಯಾರು ಅರೇಂಜ್ ಮಾಡಿದ್ದು? ಮಿಥುನ್ ಮತ್ತು ಸತೀಶ್. ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಇದು ಕಾಮನ್ ಪಾರ್ಟಿ. ಅಂದರೆ ಅಕ್ಷರ, ಗೌರಿ ಸಹ, ಸಹನ ಮತ್ತು ನೀನು ಸಹ ಬರಬೇಕು. ಚೆನ್ನಾಗಿದೆ ಅಲ್ವಾ? ಮಿಥುನ್ ನನ್ನ ಸಲುವಾಗಿ ಇಷ್ಟೆಲ್ಲ ಮಾಡಿದ್ದಾರೆ. ಅಣ್ಣ, ನಾಳೆ ಮದುವೆ ಇಟ್ಕೊಂಡು ಇವತ್ತು ರಾತ್ರಿ ಪಾರ್ಟಿ ಅಟೆಂಡ್ ಮಾಡಬೇಕು ಅಂತಿದ್ದೀಯಾ? ಯಾವಾಗ ಹಿಂತಿರುಗಿ ಬಂದು ರೆಸ್ಟ್ ಮಾಡುವುದು ನೀನು? ಏನೂ ಬೇಡ, ಮಿಥುನ್ಗೆ ಫೋನ್ ಮಾಡಿ ಈಗಲೇ ಪಾರ್ಟಿ ಕ್ಯಾನ್ಸಲ್ ಮಾಡಲು ಹೇಳು. ಏನು ಕ್ಯಾನ್ಸಲ್ ಮಾಡಿಸಬೇಕಾ? ಖಂಡಿತ ಇಲ್ಲ. ಮದುವೆ ಆಗುವ ಮುನ್ನ ಭಾವಿ ಪತ್ನಿಯೊಂದಿಗೆ ಫ್ಲರ್ಟ್ ಮಾಡುವ ಕೊನೆಯ ಅವಕಾಶವನ್ನು ಯಾರು ಕಳೆದುಕೊಳ್ಳುತ್ತಾರೆ? ಅಕ್ಷರ ಸಹ ಬರ್ತಿದ್ದಾಳೆ, ಅವಳಂತೂ ತುಂಬ ಉತ್ಸಾಹಕಳಾಗಿದ್ದಾಳೆ. ಕಮಾನ್ ರಾಶಿ. ಸರಿ ಸರಿ, ನಾನು ಬರ್ತೀನಿ. ಅದು ನನ್ನ ತಂಗಿ ಅಂದರೆ ಎಂದು ಅವಳನ್ನು ಅಪ್ಪಿಕೊಂಡರೆ ರಾಶಿ ಸಹ ಅವನನ್ನು ಅಪ್ಪಿಕೊಂಡಳು. ಅಣ್ಣ, ನಾನು ಬೆಟ್ ಕಟ್ಟಿ ಸೋತೆ ಅಲ್ವಾ? ನೀನು ಏನು ಕೇಳೇ ಇಲ್ಲ, ಏನು ಮರೆತು ಹೋಯಿತಾ? ಆದಿ ಗಂಭೀರವಾಗಿ, ಇಲ್ಲ ರಾಶಿ, ಮರೆತು ಹೋಗಿಲ್ಲ. ಆದರೆ ಸೋತಿದ್ದಕ್ಕೆ ನೀನೇನು ಮಾಡಬೇಕು ಎಂದು ನಾನೀಗ ಹೇಳುವುದಿಲ್ಲ. ಇವತ್ತು ರಾತ್ರಿ ಎಲ್ಲರ ಎದುರಿನಲ್ಲಿ ಕೇಳ್ತೀನಿ. ಮತ್ತೆ ನೀನು ಅದನ್ನು ನಿರಾಕರಿಸುವ ಹಾಗಿಲ್ಲ. ಖಂಡಿತ ಇಲ್ಲ ಅಣ್ಣ, ನೀನು ಏನು ಹೇಳಿದರೂ ಮಾಡಲು ಸಿದ್ಧ ನಾನು. ಅವಳ ಮಾತಿಗೆ ಅವನ ಮುಖದಲ್ಲಿ ನಗು ಅರಳಿದರೂ ಸಹ ತಂಗಿಯ ಮೇಲೆ ಕಾಳಜಿ ಇತ್ತು. ಅವಳು ನಿಜವಾಗಿಯೂ ನನ್ನ ಬೇಡಿಕೆಯನ್ನು ಒಪ್ಪಿಕೊಳ್ಳುತ್ತಾಳ? ಅದೇನೇ ಆಗಲಿ, ಅವಳು ನನ್ನ ಮಾತು ನೆರವೇರಿಸುವ ಹಾಗೆ ಮಾಡೇ ಮಾಡುತ್ತೇನೆ. ಅವಳು ಈ ಮದುವೆಯಾಗಲು ಪರೋಕ್ಷವಾಗಿ ನಾನೇ ಕಾರಣ. ಹಾಗಾಗಿ ಅವಳ ಜೀವನವನ್ನು ಸರಿಪಡಿಸುವುದು ಸಹ ನನ್ನ ಕರ್ತವ್ಯ. ರಾಶಿ ಮತ್ತು ಮಿಥುನ್ ಇದ್ದ ಗೆಸ್ಟ್ ಹೌಸಿನಲ್ಲಿ ಪಾರ್ಟಿ ಏರ್ಪಡಿಸಲಾಗಿತ್ತು. ಹೋಟೆಲ್ ಅಥವಾ ಕ್ಲಬ್ನಲ್ಲಿ ಪಾರ್ಟಿ ನಡೆಸುವುದಕ್ಕೆ ಎರಡೂ ಮನೆಯವರು ಒಪ್ಪಿರಲಿಲ್ಲ. ಮದುವೆ ಮರುದಿನ ಇರುವಾಗ ರಾತ್ರಿ ಪೂರ್ತಿ ಪಾರ್ಟಿ ಮಾಡುವುದು ಮನೆಯವರಿಗೂ ಇಷ್ಟ ಇರಲಿಲ್ಲ. ಡಿಜೆ ಮ್ಯೂಸಿಕ್, ಇಂಗ್ಲಿಷ್ ಮೂವಿ, ತಿಂಡಿ ಮತ್ತು ಡ್ರಿಂಕ್ಸ್ ಎಲ್ಲದರ ಉಸ್ತುವಾರಿ ಎಲ್ಲವನ್ನು ಸತೀಶ್ ನೋಡಿಕೊಳ್ಳುತ್ತಿದ್ದ. ಅಕ್ಷರ ಮತ್ತು ಹಾದಿ ಇಬ್ಬರು ಸೋಫಾದ ಮೂಲೆಯೊಂದರಲ್ಲಿ ಕುಳಿತು ಪಿಸು ಪಿಸು ಮಾತನಾಡುತ್ತಿದ್ದರು. ಗೌರಿ ಮತ್ತು ಅವಳ ಗಂಡ ಕಿರಣ್ ಇಬ್ಬರು ಆಸನದ ವ್ಯವಸ್ಥೆ ಮಾಡಿಸುತ್ತಿದ್ದರು. ಸಹನ ಮತ್ತು ಸಂತೋಷ್ ಸೇರಿಕೊಂಡು ಬೆಳಕಿನ ವ್ಯವಸ್ಥೆ ನಿರ್ವಹಿಸುತ್ತಾ ಇದ್ದರು. ಉಳಿದಿದ್ದು ಎಲ್ಲರ ಮೆಚ್ಚಿನ ಜೋಡಿ. ಅವರಿಬ್ಬರು ಏನು ಮಾಡುತ್ತಿರಬಹುದು? ಇಬ್ಬರು ಅಡುಗೆ ಮನೆಯಲ್ಲಿ ಇದ್ದಾರೆ ಒಂಟಿಯಾಗಿ. ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಲಾಗಿತ್ತು. ಅದಕ್ಕೆ ಬೇಕಾದ ತಟ್ಟೆ ಲೋಟಗಳನ್ನು ರಾಶಿ ರೆಡಿ ಮಾಡುತ್ತಾ ಇದ್ದರೆ ಮಿಥುನ್ ಫ್ರಿಜ್ಜಲ್ಲಿ ಇಟ್ಟಿದ್ದ ಬಾಟಲ್ಸ್ ಮತ್ತು ಗ್ಲಾಸ್ ಲೋಟಗಳನ್ನು ಜೋಡಿಸಿಕೊಳ್ಳುತ್ತಿದ್ದ. ಇಬ್ಬರು ಸಹ ಸಂಜೆ ನಡೆದ ಮುತ್ತಿನ ವಿನಿಮಯದ ನಂತರ ಒಂದು ಮಾತು ಕೂಡ ಆಡಿರಲಿಲ್ಲ. ಮುಖ ನೋಡುವುದನ್ನು ತಪ್ಪಿಸಿಕೊಳ್ಳುತ್ತಿದ್ದರು. ಹಾಗಂತ ಪಶ್ಚಾತ್ತಾಪ ಆಗಿದೆ ಅಂತಲ್ಲ, ಆದರೂ ಇತ್ತೀಚೆಗೆ ತಮ್ಮ ನಡುವೆ ಹೆಚ್ಚುತ್ತಿರುವ ಆಕರ್ಷಣೆಯ ಅರಿವು ಅವರಿಗೂ ಇದೆ.
ಅದರಲ್ಲೂ ಇಬ್ಬರು ಸನಿಹದಲ್ಲಿ ಇರುವಾಗ ಬುದ್ಧಿಯ ಮಾತನ್ನು ದೇಹ ಕೇಳುತ್ತಿರಲಿಲ್ಲ. ಹಾಗಾಗಿಯೇ ರಾಶಿ ಅವನನ್ನು ತುಸು ಹೆಚ್ಚೆ ಅವಾಯ್ಡ್ ಮಾಡುತ್ತಿರುವುದು. ಮಿಥುನ್ಗೆ ಸಹ ಅದರ ಅರಿವು ಇದೆ. ಹಾಗಾಗಿಯೇ ಅವಳಿಂದ ಅಂತರ ಕಾಯ್ದುಕೊಳ್ಳಲು ಅವನು ಪ್ರಯತ್ನ ಮಾಡುತ್ತಿರುವುದು. ಒಂದು ವೇಳೆ ಅವಳ ಕಡೆಯಿಂದ ಏನಾದರೂ ಪ್ರಾರಂಭ ಆದರೆ ಮಾತ್ರ ಹಿಂದೆ ಸರಿಯುವ ಪ್ರಶ್ನೆಯೇ ಇರಲಿಲ್ಲ ಅವನಲ್ಲಿ. ಹಾಗಾಗಿ ಈಗಾಗಲೇ ಅಂತರ ಕಾಯ್ದುಕೊಳ್ಳುತ್ತಾ ಇರುವವರಿಗೆ ತಾನು ಸಹಕಾರ ನೀಡುತ್ತಿರುವುದು ಮಿಥುನ್. ಹಾಲಿನಲ್ಲಿ ಮ್ಯಾಟ್ ಹಾಸಿ ಎಲ್ಲರೂ ಅದರ ಮೇಲೆ ಕುಳಿತಿದ್ದರು. ಸತೀಶ್ ತನ್ನ ಗರ್ಲ್ ಫ್ರೆಂಡ್ಸ್ ಅನ್ನು ಕರೆದುಕೊಂಡು ಬಂದಿದ್ದ. ಹಾಗಾಗಿ ಅಲ್ಲಿ 5 ಜೋಡಿಗಳು ಇದ್ದರು. ಸತೀಶ್ ಹುಡುಗರಿಗೆ ಡ್ರಿಂಕ್ಸ್ ಸರ್ವ್ ಮಾಡುತ್ತಿದ್ದರೆ ಅಕ್ಷರ ಹೆಣ್ಣು ಮಕ್ಕಳಿಗೆ ಜ್ಯೂಸ್ ಕೊಟ್ಟಳು. ಆದಿ ಚಿಯರ್ಸ್ ಹೇಳುವುದರ ಮೂಲಕ ಬ್ಯಾಚುಲರ್ ಪಾರ್ಟಿ ಆರಂಭವಾಯಿತು. ಸತೀಶ್, ಏನಿದು ಇಡೀ ರಾತ್ರಿ ಹೀಗೆ ಪಾರ್ಟಿ ಕಳೆಯಬೇಕು, ಬೋರಿಂಗ್ ಅನಿಸಲ್ವಾ? ಇಷ್ಟು ಸೈಲೆಂಟಾಗಿ ಕುಳಿತರೆ ಏನಾದರೂ ಮಜಾ ಬರುವಂಥದ್ದು ಮಾಡಬೇಕು. ಆದಿ, ಹೌದು, ನಾನು ಸಹ ಇದನ್ನು ಯೋಚಿಸುತ್ತಿದ್ದೆ. ಡ್ಯಾನ್ಸ್ ಮಾಡೋಣ, ಏನಂತೀರಾ ನೀವೆಲ್ಲ? ಸಂತೋಷ್, ಹೌದು, ಬಾಲ್ ಡ್ಯಾನ್ಸ್ ಮಾಡೋಣ, ಹೆಂಡತಿಯ ಜೊತೆಗೆ ಡ್ಯಾನ್ಸ್ ಮಾಡದೆ ಎಷ್ಟೋ ಸಮಯ ಆಯಿತು. ಕಿರಣ್, ಕರೆಕ್ಟ್. ಗೌರಿ ಅಂತೂ ನನ್ನೊಡನೆ ಡ್ಯಾನ್ಸ್ ಮಾಡಲು ಬರುವುದಿಲ್ಲ, ತುಂಬ ಸಂಕೋಚ ಪಡುತ್ತಾಳೆ. ನಾಚಿಕೊಂಡು ಅವನ ತೋಳಿಗೊಂದು ಪೆಟ್ಟು ಕೊಟ್ಟಳು ಗೌರಿ. ರಾಶಿ ಮತ್ತು ಮಿಥುನ್ ಒಂದು ಮಾತನಾಡದೆ ಮೌನವಾಗಿ ಕುಳಿತಿರುವುದು ಎಲ್ಲರ ಗಮನಕ್ಕೂ ಬಂದಿತ್ತು. ಅದರಲ್ಲೂ ವಿಶೇಷವಾಗಿ ಸತೀಶ್ ಮತ್ತು ಆದಿ ಗಮನಕ್ಕೆ. ಸತೀಶ್, ರಾಶಿ, ಮಿಥುನ್ ಡ್ಯಾನ್ಸ್ ಮಾಡುವುದರ ಕುರಿತು ನಿಮಗೆ ಏನನಿಸುತ್ತದೆ? ರಾಶಿ, ಇಲ್ಲ ಸತೀಶ್, ನನಗೆ ಅದರಲ್ಲಿ ಆಸಕ್ತಿ ಇಲ್ಲ. ಅಕ್ಷರ, ಕಮಾನ್ ರಾಶಿ, ನನಗೋಸ್ಕರ ಒಂದೇ ಒಂದು ಡ್ಯಾನ್ಸ್ ಪ್ಲೀಸ್ ಪ್ಲೀಸ್ ಮುಖ ಉಬ್ಬಿಸಿಕೊಂಡು ಬೇಡಿಕೊಳ್ಳುತ್ತಾ ರಾಶಿಯ ಕೈ ಹಿಡಿದು ಎಳೆದಳು. ಕೊನೆಗೂ ಒಪ್ಪಿಗೆ ಸೂಚಿಸಿದಳು ರಾಶಿ. ಗಂಡಸರು ಸಹ ಎದ್ದು ನಿಂತರು. ಎಲ್ಲರ ಕೈಯಲ್ಲಿ ಇದ್ದ ಗ್ಲಾಸ್ ಖಾಲಿಯಾಗಿತ್ತು. ಅಂದರೆ ಅದರ ಅರ್ಥ ಎಲ್ಲ ಗಂಡು ಮಕ್ಕಳಿಗೂ ತುಸು ನಶೆ ಹೇರಿತ್ತು. ಮತ್ತೆ ಸ್ವಲ್ಪ ರೊಮ್ಯಾಂಟಿಕ್ ಸಹ ಆಗಿದ್ದರು. ರೊಮ್ಯಾಂಟಿಕ್ ಹಾಡು ಪ್ಲೇ ಮಾಡಿದ ಸತೀಶ್ ಜೋಡಿಗಳನ್ನು ಎಳೆದುಕೊಂಡು ಹೋಗಿ ನಿಲ್ಲಿಸಿ ಡ್ಯಾನ್ಸ್ ಮಾಡುವಂತೆ ಸೂಚಿಸುತ್ತಿದ್ದ. ಅದೇ ರೀತಿ ರಾಶಿ ಮತ್ತು ಮಿಥುನನ್ನು ಎಳೆತಂದು ನಿಲ್ಲಿಸಿ ಡ್ಯಾನ್ಸ್ ಮಾಡುವಂತೆ ಹೇಳಿದ. ಮುಖ ಮುಖ ನೋಡಿಕೊಂಡರು ರಾಶಿ ಮತ್ತು ಮಿಥುನ್. ನೀಲಿ ಮತ್ತು ಬಿಳಿ ಬಣ್ಣದ ಕಾಂಬಿನೇಷನ್ ಇರುವ ಸೀರೆ ಉಟ್ಟಿದವಳು ಇವತ್ತು ಸಹ ಅವನ ಕಣ್ಣಿಗೆ ಮುದ್ದಾಗಿ ಕಾಣಿಸುತ್ತಿದ್ದಾಳೆ. ಬಿಳಿ ಬಣ್ಣದ ಶರ್ಟ್ ಧರಿಸಿದ ಮಿಥುನ್ ಮೇಲಿನ ಎರಡು ಗುಂಡಿಗಳನ್ನು ಹಾಕಿಕೊಂಡಿರಲಿಲ್ಲ. ಹಾಗಾಗಿ ಅವನ ಎದೆ ಅವಳ ಕಣ್ಣಿಗೆ ಗೋಚರಿಸುತ್ತದೆ. ಅದರ ಮೇಲೆ ಅವಳು ಉಡುಗೊರೆಯಾಗಿ ಕೊಟ್ಟ ಅವಳ ಉಗುರಿನ ಗೀರು ಗಾಯಗಳು ಸ್ಪಷ್ಟವಾಗಿ ಕಾಣಿಸಿತು ಅವಳ ಕಣ್ಣಿಗೆ. ಇಬ್ಬರಿಗೂ ತಿಳಿದಿದೆ, ತಾವು ಡ್ಯಾನ್ಸ್ ಮಾಡಲು ಸನಿಹ ಹೋದರೆ ಮನಸ್ಸಿನಲ್ಲಿ ಅಡಗಿಸಿಟ್ಟ ಬಯಕೆಗಳು ಮತ್ತೆ ಹೊರಹೊಮ್ಮುತ್ತದೆ ಎಂದು.
ಮೆಲುವಾಗಿ ಉಮ್ಮುತ್ತಿದ್ದ ಸಂಗೀತ ಮಿಥುನ್ನನ್ನು ಮೈ ಮರೆಯುವ ಹಾಗೆ ಮಾಡಿತ್ತು. ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಆಗದೆ ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ತನ್ನತ್ತ ಸೆಳೆದುಕೊಂಡ. ತಾವು ಮತ್ತೆ ಸಮೀಪವಾಗುತ್ತಿರುವುದನ್ನು ನಂಬಲಾಗುತ್ತಿಲ್ಲ ಅವಳಿಗೆ. ಉಳಿದ ಜೋಡಿಗಳು ಅವರಷ್ಟಕ್ಕೆ ಡ್ಯಾನ್ಸ್ ಮಾಡುತ್ತಿದ್ದಾರೆ. ರಾಶಿ ಹಣೆಗೆ ಮುತ್ತಿಟ್ಟ ಮಿಥುನ್ ಅವನದೊಂದು ಸ್ಪರ್ಶ ಸಾಕಾಗಿತ್ತು ಅವಳಿಗೆ ಕರಗಿ ಹೋಗಲು. ತಮ್ಮಿಬ್ಬರ ನಡುವಿನ ಅಂತರವನ್ನು ಅವಳೇ ಕಡಿಮೆ ಮಾಡಿದಳು. ಮೆಲ್ಲನೆ ಅವಳ ನಡುವೆ ಕೈ ಹಾಕಿ ತನ್ನತ್ತ ಎಳೆದುಕೊಂಡ ಮಿಥುನ್. ಕಚಗುಳಿ ಇಟ್ಟಂತೆ ಆಯಿತು ಅವಳಿಗೆ. ರಾಶಿ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದಳು ಅಷ್ಟೇ. ಸನಿಹದಲ್ಲಿ ನಿಂತು ಹಾಡಿಗೆ ಹೆಜ್ಜೆ ಹಾಕುತ್ತಿದ್ದರು ಇಬ್ಬರು. ಹತ್ತಿರವಿದ್ದರೂ ಸಹ ದೂರವಿದ್ದ ಹಾಗಿತ್ತು ಅವರ ಸ್ಥಿತಿ. ಆದಿ ಮತ್ತು ಸತೀಶ್ ಇಬ್ಬರ ಕಣ್ಣು ಈ ಜೋಡಿಗಳ ಮೇಲೆ ಇತ್ತು. ಮಿಥುನ್ ಮತ್ತು ರಾಶಿ ಒಬ್ಬರನ್ನೊಬ್ಬರು ಎಷ್ಟು ಬಯಸುತ್ತಿದ್ದಾರೆ ಎನ್ನುವುದು ಆದಿ ಮತ್ತು ಸತೀಶ್ ಇಬ್ಬರಿಗೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆದರೆ ಇಬ್ಬರಿಗೂ ಬೆಟ್ಟದಷ್ಟು ಈಗೋ ಇದೆ. ಹಾಗಾಗಿ ಸಲ್ಲದ ನಿರಾಕರಣೆ ಅವರದು. ಮಿಥುನ್ ಬೆರಳುಗಳು ರವಿಕೆಯ ಮರೆಯಲ್ಲಿ ಕಾಣಿಸುತ್ತಿದ್ದ ಬೆನ್ನನ್ನು ಸವರುತ್ತಿತ್ತು. ಅವನಿಗೆ ಅದೇಕೋ ಅವಳ ಬೆನ್ನ ಮೇಲೆ ಮೋಹ. ಅವನು ಅವಳ ಬೆನ್ನು ಸಿಕ್ಕಿದಾಗಲೆಲ್ಲ ನವಿರಾಗಿ ಕಂಪಿಸುವ ಅವಳ ಪರಿ ಇಷ್ಟ ಅವನಿಗೆ. ಅವನ ಸ್ಪರ್ಶಕ್ಕೆ ಕಣ್ಣು ಮುಚ್ಚಿದ ರಾಶಿ ಇನ್ನಷ್ಟು ಅವನಿಗೆ ಹೊತ್ತಿಕೊಂಡಳು. ಒಂದೆರಡು ನಿಮಿಷದಲ್ಲಿ ಅವರಿಬ್ಬರ ನಡುವಿನ ಅಂತರ ಸಂಪೂರ್ಣ ಅಳಿಸಿ ಹೋಗಿತ್ತು. ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದರು. ಒಬ್ಬರನ್ನೊಬ್ಬರು ಅಪ್ಪಿಕೊಂಡಾಗ ಸಿಗುವ ನೆಮ್ಮದಿ ಬೇರೆಲ್ಲೂ ಸಿಗುತ್ತಿರಲಿಲ್ಲ. ಸತೀಶ್ ಮತ್ತು ಆದಿ ಇಬ್ಬರ ಮುಖದಲ್ಲೂ ನಗು ಅರಳಿತು. ಈಗ ಇಬ್ಬರು ಅವರಿಬ್ಬರಿಂದ ಗಮನ ತಿರುಗಿಸಿ ಇಲ್ಲಿಯವರೆಗೆ ನಿರ್ಲಕ್ಷಿಸಿದ ತಮ್ಮ ತಮ್ಮ ಸಂಗಾತಿಯರತ್ತ ಗಮನ ಹರಿಸಿದ್ದರು. ಮಂದ ಬೆಳಕು ಮಿಥುನ್ ಮತ್ತು ರಾಶಿಗೆ ರೊಮ್ಯಾನ್ಸ್ ಮಾಡಲು ಇನ್ನಷ್ಟು ಸಹಕಾರ ನೀಡಿತು. ಬಾಗಿ ಅವಳ ಕೊರಳ ಹೊನಪಿನಲ್ಲಿ ಮುಖ ಹುದುಗಿಸಿ ಪುಟ್ಟ ಪುಟ್ಟ ಮುತ್ತಿಡಲಾರಂಭಿಸಿದ. ಕಣ್ಮುಚ್ಚಿ ಅವನ ತುಂಟಾಟವನ್ನು ಅನುಭವಿಸುತ್ತಿದ್ದಳು ರಾಶಿ. ನಾಚಿಕೆಯಿಂದ ಟೊಮೊಟೊದಂತೆ ಕೆಂಪಾದ ಅವಳ ಕೆನ್ನೆಯನ್ನು ಅವನಿಗೆ ಆಹ್ವಾನ ನೀಡುವಂತೆ ಇತ್ತು. ಅವನಿಗೆ ಅತಿ ಸಮೀಪದಲ್ಲಿ ಇದ್ದಿದ್ದರಿಂದ ಅವಳ ಬಿಸಿ ಉಸಿರು ಅವನ ಕೆನ್ನೆಯನ್ನು ಸೋಕುತ್ತಿತ್ತು. ಅವಳನ್ನು ತಿರುಗಿಸಿದ ಮಿಥುನ್ ಈಗ ಅವಳ ಬೆನ್ನು ಅವನ ಎದೆಗೆ ಅಂಟಿಕೊಂಡಿತು. ಅವಳನ್ನು ಹಾಗೆ ಅಪ್ಪಿಕೊಂಡು ಡ್ಯಾನ್ಸ್ ಮುಂದುವರಿಸಿದ ಮಿಥುನ್ ತಲೆಯಲ್ಲಿ ಏನೇನೋ ಆಲೋಚನೆಗಳು ಓಡುತ್ತಿತ್ತು. ರಾಶಿ ಸಂಪೂರ್ಣವಾಗಿ ನನ್ನ ಸ್ಪರ್ಶದಲ್ಲಿ ಕಳೆದೇ ಹೋಗಿದ್ದಾಳೆ. ಇವಳು ನನ್ನ ಪ್ರತಿ ಸ್ಪರ್ಶಕ್ಕೆ ಇದೇ ರೀತಿ ಪ್ರತಿಕ್ರಿಯೆ ನೀಡುತ್ತಿದ್ದರೆ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಬಲ್ಲೆನೆ? ಒಂದು ವೇಳೆ ನಾವು ಮುಂದುವರಿದ ನಂತರವೂ ಅವಳು ಡೈವರ್ಸ್ ಕೊಡುವ ನಿರ್ಧಾರವನ್ನು ಬದಲಿಸದೇ ಇದ್ದರೆ, ಡೈವರ್ಸ್ ಕೊಟ್ಟು ನನ್ನನ್ನು ಬಿಟ್ಟು ಹೋದರೆ ಆಗ ನನ್ನ ಗತಿ ಏನಾಗಬಹುದು? ನಾನು ಸಂಪೂರ್ಣ ಕುಸಿದು ಹೋಗುತ್ತೇನೆ. ಅವಳಿಲ್ಲದೆ ಜೀವನ ನಡೆಸುವುದನ್ನು ಊಹಿಸಲು ನನ್ನಿಂದ ಸಾಧ್ಯವಿಲ್ಲ. ತಕ್ಷಣ ಅವಳನ್ನು ಬಿಟ್ಟು ದೂರ ಸರಿದು ನಿಂತ. ಅವನು ದೂರ ಸರಿದ ಅನುಭವ ಆಗುತ್ತಲೇ ಕಣ್ಣು ತೆರೆದಳು ರಾಶಿ. ತನಗೆ ಬೆನ್ನು ಹಾಕಿ ನಿಂತವನನ್ನು ನೋಡಿದವಳಿಗೆ ಅವನ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎಂದು ತಿಳಿದಿದೆ. ತನ್ನನ್ನು ಅತಿಯಾಗಿ ಬಯಸಿದವರು ಸಹ ಇನ್ನೂ 13 ದಿನಗಳ ಕಳೆದ ನಂತರ ಪರಿಸ್ಥಿತಿ ಏನು ಅನ್ನುವ ಆಲೋಚನೆ ಅವನನ್ನು ಕಿತ್ತು ತಿನ್ನುತ್ತಿರುವುದು ಅವಳಿಗೂ ಗೊತ್ತು. ಅವಳಿಗೆ ತನ್ನೊಳಗೆ ಏನಾಗುತ್ತಿದೆ ಎಂದು ತಿಳಿಯಲಿಲ್ಲ. ಇಂದಿನಿಂದಲೇ ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಮಿಥುನ್ ಮನಸ್ಸಿನಲ್ಲಿದ್ದ ಆಲೋಚನೆಗಳು ಮರುಕ್ಷಣವೇ ಅಳಿಸಿ ಹೋಯಿತು.
ಮಿಥುನ್ ಸಹ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲಾಗದೆ ತಿರುಗಿ ಅವಳನ್ನು ಬಿಗಿದಪ್ಪಿಕೊಂಡ. ಒಂದು ಗಂಟೆಗಳವರೆಗೂ ಡ್ಯಾನ್ಸ್ ಮಾಡಿದ ಎಲ್ಲ ಜೋಡಿಗಳು ವಿಶ್ರಾಂತಿ ತೆಗೆದುಕೊಳ್ಳಲು ಸೋಫಾ ಮೇಲೆ ಬಂದು ಕುಳಿತರು. ಉದ್ದೇಶಪೂರ್ವಕವಾಗಿ ಅಲ್ಲದೆ ಹೋದರೂ ಸಹ ರಾಶಿ ಮತ್ತು ಮಿಥುನ್ ಹತ್ತಿರದಲ್ಲೇ ಕುಳಿತಿದ್ದರು. ಜನ ಜಾಸ್ತಿ ಇದ್ದರೂ ಕುಳಿತುಕೊಳ್ಳಲು ಸ್ಥಳಾವಕಾಶ ಕಡಿಮೆ ಇತ್ತು ಅಷ್ಟೇ ಕಾರಣ. ಆಗಲೇ ಆದಿ ಎದ್ದು ನಿಂತು ಎಲ್ಲರ ಗಮನವನ್ನು ತನ್ನತ್ತ ಸೆಳೆದುಕೊಂಡ. ಆದಿ, ಮಜಾ ಮಾಡಿದ್ದು ಸಾಕು, ಈಗ ಸ್ವಲ್ಪ ಗಂಭೀರವಾದ ವಿಷಯದ ಕುರಿತು ಮಾತನಾಡೋಣ. ಅಕ್ಷರಾಗೆ ಅವನು ಮಾತನಾಡಲು ಹೊರಟಿರುವ ವಿಷಯ ಏನೆಂದು ತಿಳಿದಿದೆ. ಹಾಗಾಗಿ ಅವಳ ಗಮನ ಪೂರ್ತಿ ಮಿಥುನ್ ಮತ್ತು ರಾಶಿ ಮೇಲೆ ಇತ್ತು. ಆದಿ, ನನ್ನ ತಂಗಿ ನನ್ನ ಬಳಿಯಲ್ಲಿ ಚಿಕ್ಕದೊಂದು ಬೆಟ್ ಕಟ್ಟಿದಳು. ಅದರಲ್ಲಿ ಸೋತು ಹೋಗಿದ್ದಾಳೆ. ಹಾಗಾಗಿ ನಾನು ಹೇಳಿದಂತೆ ಕೇಳುತ್ತೇನೆ ಎಂದು ಮಾತು ಕೊಟ್ಟಿದ್ದಾಳೆ ಅಲ್ವಾ ರಾಶಿ? ನಕ್ಕ ರಾಶಿ ಹೌದು ಎನ್ನುವಂತೆ ತಲೆ ಆಡಿಸಿದಳು. ಮಿಥುನ್ ಇನ್ನೂ ಅವಳಲ್ಲೇ ಕಳೆದು ಹೋಗಿದ್ದ. ಆದಿ, ನಿಜವಾಗಿಯೂ ರೆಡಿ ಇದೆಯಾ ರಾಶಿ? ಒಂದು ವೇಳೆ ನಿನಗೆ ನನ್ನ ಬೇಡಿಕೆ ಇಷ್ಟವಾಗದೆ ಹೋದರೆ, ಅಂದರೆ ನಿನಗೆ ನಾನು ಹೇಳಿದ ಕೆಲಸ ಮಾಡಲು ಇಷ್ಟವಾಗದೇ ಇದ್ದರೆ? ರಾಶಿ, ಅಣ್ಣ, ನಾಳೆ ನೀನು ಮದುವೆ ಆಗ್ತಿದ್ದೀಯಾ. ಹೀಗಿರುವಾಗ ನಾನು ಖಂಡಿತ ನಿನಗೆ ಬೇಸರ ಮಾಡುವುದಿಲ್ಲ. ನೀನು ಏನೇ ಹೇಳಿದರೂ ಸಹ ನಾನು ಅದನ್ನು ನೆರವೇರಿಸುತ್ತೇನೆ. ಆದಿ, ಸರಿ ಹಾಗಿದ್ರೆ ನೋಡು, ಇಷ್ಟು ಜನರ ಎದುರಿನಲ್ಲಿ ಮಾತು ಕೊಡ್ತಾ ಇದ್ದೀಯಾ, ಮತ್ತೆ ಕೊಟ್ಟ ಮಾತಿನಿಂದ ಹಿಂದೆ ಸರಿಯುವ ಹಾಗಿಲ್ಲ. ರಾಶಿ, ಇಲ್ಲ, ನಾನು ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ. ಮೊದಲು ಏನು ಮಾಡಬೇಕು ಅಂತ ಹೇಳು. ಆದಿ, ನಾಳೆ ಮತ್ತೊಮ್ಮೆ ಮಿಥುನ್ ಜೊತೆ ಮರು ಮದುವೆಯಾಗು. ರಾಶಿ ಮತ್ತು ಮಿಥುನ್ ಇಬ್ಬರಿಗೂ ಇದು ಆಘಾತಕಾರಿ ವಿಷಯ. ಮುಖ ಮುಖ ನೋಡಿಕೊಂಡವರು ಈಗ ಗಾಬರಿಯಿಂದ ಆದಿಯತ್ತ ನೋಡಿದರು. ಅವರಿಬ್ಬರು ಮಾತ್ರವಲ್ಲ, ಸಹನ, ಸಂತೋಷ್, ಗೌರಿ ಮತ್ತು ಕಿರಣ್ ಪ್ರತಿಕ್ರಿಯೆ ಸಹ ಅವರಿಗಿಂತ ಭಿನ್ನವಾಗಿರಲಿಲ್ಲ. ಆದರೆ ವಿಷಯ ತಿಳಿದಿದ್ದ ಸತೀಶ್ ಮತ್ತು ಅವನ ಪ್ರೇಯಸಿ ಮಾತ್ರ ಕೂಲಾಗಿ ಕುಳಿತಿದ್ದರು. ಆದಿ, ಹೌದು ರಾಶಿ, ನೀನು ಕೇಳಿಸಿಕೊಳ್ಳುತ್ತಿರುವುದು ಸರಿಯಾಗೇ ಇದೆ. ನಾಳೆ ಇನ್ನೊಮ್ಮೆ ನೀವಿಬ್ಬರು ಮದುವೆಯಾಗಿ 13 ದಿನಗಳ ನಂತರ ನೀನು ಏನು ನಿರ್ಧಾರ ತೆಗೆದುಕೊಳ್ಳುತ್ತೀಯ ಎಂದು ನನಗೆ ತಿಳಿದಿಲ್ಲ. ಆದರೆ ನೀನು ಮಾತ್ರ ನಾಳೆ ಡೈವರ್ಸ್ ಕೊಡಬೇಕು ಅಂತಿರುವ ನಿನ್ನ ಗಂಡನ ಜೊತೆ ಮತ್ತೊಮ್ಮೆ ಮದುವೆಯಾಗಬೇಕು. ನೀವು ಇಬ್ಬರು ಮರೆತಿರಬಹುದು, ಆದರೆ ನಾಳೆ ಯಾವ ದಿನ ಎಂದು ನಾವ್ಯಾರೂ ಮರೆತಿಲ್ಲ. ನಾಳೆ ನಿಮ್ಮ ಮ್ಯಾರೇಜ್ ಆನಿವರ್ಸರಿ. ತಲೆ ತಗ್ಗಿಸಿ ಕುಳಿತ ಮಿಥುನ್ ದೀರ್ಘ ಉಸಿರೆಳೆದುಕೊಂಡು ವಿಷಯ ತಿಳಿದು ಸಹ ಆಶ್ಚರ್ಯ ವ್ಯಕ್ತಪಡಿಸದ ಮಿಥುನ್ ದಿಟ್ಟಿಸಿದಳು ರಾಶಿ. ಅಂದರೆ ಅದರ ಅರ್ಥ ಮಿಥುನ್ ಅವರಿಗೆ ನಾಳೆ ನಮ್ಮ ಮ್ಯಾರೇಜ್ ಆನಿವರ್ಸರಿ ಅಂತ ನೆನಪಿದೆ ಅಂತಾಯಿತು. ನನ್ನ ಹಾಗೆಯೇ ಆಗಿದ್ದರೂ ಸಹ ನೆನಪಿಲ್ಲ ಎಂದು ನಟಿಸುತ್ತಿದ್ದರು. ನಾನು ಸಹ ನಾಟಕ ಮಾಡುತ್ತಿಲ್ಲವೇ ನೆನಪಿಲ್ಲ ಎಂದು? ಆದಿ ಮಾತಿಗೆ ಉತ್ತರಿಸಲು ಹೋಗದ ರಾಶಿ ಮಿಥುನತ್ತ ತಿರುಗಿ, ನಿಮಗೆ ಇದು ನೆನಪಿತ್ತಾ? ಒಮ್ಮೆ ಅವಳತ್ತ ನೋಡಿದ ಮಿಥುನ್ ಎದ್ದು ತನ್ನ ರೂಮಿಗೆ ಹೊರಟು ಹೋದ. ಅವಳ ಪ್ರಶ್ನೆಗೆ ಉತ್ತರಿಸುವ ಮನಸ್ಸು ಇರಲಿಲ್ಲ ಅವನಿಗೆ.
ತಾವಿಬ್ಬರು ಮದುವೆಯಾದ ದಿನ ಅವನಿಗೆ ನೆನಪಿದೆ ಎಂದು ಅರ್ಥ ಮಾಡಿಕೊಂಡ ರಾಶಿಗೆ ತುಂಬ ನೋವಾಗಿತ್ತು. ಕಣ್ಣೀರು ಸುರಿಸುತ್ತಾ ಕುಳಿತವಳ ಎದುರು ಬಂದು ಮೊಣಕಾಲೂರಿ ಕುಳಿತ ಹಾದಿ ಅವಳ ಕೈ ಹಿಡಿದುಕೊಂಡು, ರಾಶಿ ಪ್ಲೀಸ್, ಈ ಸಂಬಂಧಕ್ಕೆ ಇನ್ನೊಂದು ಚಾನ್ಸ್ ಕೊಡು ಪ್ಲೀಸ್. ನೀವಿಬ್ಬರು ಜೀವನ ಪೂರ್ತಿ ಜೊತೆಯಾಗಿ ಇರಬೇಕು ಎನ್ನುವುದು ನಮ್ಮೆಲ್ಲರ ಆಸೆ ಕೂಡ ಹೌದು, ಪ್ಲೀಸ್. ಕಣ್ಣೀರು ಒರೆಸಿಕೊಂಡು ಎಲ್ಲರನ್ನು ನೋಡಿದಳು ರಾಶಿ. ಎಲ್ಲರೂ ಸಹ ಒಪ್ಪಿಕೊಳ್ಳುವಂತೆ ಕಣ್ಣಲ್ಲೇ ಬೇಡಿಕೊಳ್ಳುತ್ತಿದ್ದರು. ಎದ್ದು ನಿಂತ ರಾಶಿ, ಅಣ್ಣ, ನಾನು ಯಾವಾಗಲೂ ಸಹ ಬೇರೆಯವರಿಗೆ ಏನು ಬೇಕೋ ಅದನ್ನೇ ಮಾಡುತ್ತಾ ಬಂದೆ. ನನಗೇನು ಬೇಕೋ ಅದನ್ನು ಯಾವತ್ತೂ ಮಾಡಲಿಲ್ಲ. ನಿನ್ನ ಸಂತೋಷಕ್ಕಾಗಿ, ಅಮ್ಮನ ಅಸುರಕ್ಷತೆ ಭಾವನೆಯನ್ನು ದೂರ ಮಾಡುವುದಕ್ಕಾಗಿ ನಾನು ಮದುವೆಯಾದೆ. ದುರಂತ ಏನಂದರೆ ಇವತ್ತು ಪುನಃ ನೀನು ನನ್ನನ್ನು ಅಂತಹುದೇ ಪರಿಸ್ಥಿತಿಯಲ್ಲಿ ತಂದು ನಿಲ್ಲಿಸ್ತಿದ್ದೀಯ. ನಾನು ಮಿಥುನ್ ಅವರನ್ನು ಮದುವೆಯಾಗುತ್ತೇನೆ ಅಣ್ಣ, ಆದರೆ ಈ ಸಲ ನಿನಗಾಗಿ ಅಲ್ಲ, ಅಮ್ಮನಿಗಾಗಿ ಅಲ್ಲ, ಅಥವಾ ಬೇರೆ ಯಾರದೋ ಸಂತೋಷಕ್ಕಾಗಿ ಅಲ್ಲ, ನನ್ನ ಸಲುವಾಗಿ ಮಾತ್ರ. ಈ ಸಲ ಅವರನ್ನು ಮದುವೆಯಾಗಿ ಉಳಿದ 13 ದಿನಗಳನ್ನು ಅವರ ಜೊತೆ ಅವರ ಮನೆಯಲ್ಲಿ ಕಳೆಯುತ್ತೇನೆ. ನನಗೂ ತಿಳಿಯಬೇಕಲ್ಲ, ಮೊದಲನೇ ಸಲ ಮದುವೆಯಾದಾಗ ಅತ್ತೆ ಮನೆಗೆ ಹೋಗದೆ ನಾನು ಕಳೆದುಕೊಂಡಿದ್ದು ಏನು ಎಂದು. ನಾನು ಡೈವರ್ಸ್ ತೆಗೆದುಕೊಳ್ಳುವ ನಿರ್ಧಾರವನ್ನು ಬದಲಾಯಿಸುತ್ತೇನೋ ಇಲ್ಲವೋ ಇನ್ನೂ ಸ್ಪಷ್ಟತೆ ಇಲ್ಲ. ಆದರೆ ಒಬ್ಬರ ಹೆಂಡತಿಯಾಗಿ, ಒಂದು ಮನೆಯ ಸೊಸೆಯಾಗಿ ಇರುವ ಅನುಭವವನ್ನು ಮನಸ್ಫೂರ್ತಿಯಾಗಿ ಅನುಭವಿಸಲು ಬಯಸುತ್ತೇನೆ. ಅವಳ ಬಳಿಗೆ ಬಂದು ಅವಳನ್ನು ಅಪ್ಪಿಕೊಂಡ ಸಹನ, ಈ ನಿರ್ಧಾರ ತೆಗೆದುಕೊಳ್ಳುವುದು ನಿನಗೆ ಅಷ್ಟು ಸುಲಭವಲ್ಲ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಒಂದು ಮಾತಂತೂ ನಿಜ, ಈ 13 ದಿನಗಳನ್ನು ನಮ್ಮೊಂದಿಗೆ ಕಳೆದ ಮೇಲೆ ನಿನಗೆ ನಿಜವಾಗಿಯೂ ಬೇಕಿರುವುದು ಏನು ಎಂದು ಅರ್ಥವಾಗಬಹುದು. ಜೊತೆಯಲ್ಲಿ ಇರಬೇಕೋ ಬೇಡವೋ ಎನ್ನುವುದರ ಕುರಿತು ನಿನಗೆ ಸ್ಪಷ್ಟತೆ ಮೂಡಿ ಒಂದು ದೃಢವಾದ ನಿರ್ಧಾರಕ್ಕೆ ಬರಬಹುದು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.